ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹಲಸಿಯಲ್ಲಿರುವ ರಾಮತೀರ್ಥ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಗೋವಾ ಟು ಅಳ್ನಾವರ ರೋಡು, ಅಂದರೆ ರಾಮನಗರ ಅಳ್ನಾವರ ಹೋಗ್ತಕ್ಕಂಥ ರಸ್ತೆ. ಇಲ್ಲಿ ಎಡಕ್ಕೆ ಹೋಗಿದ್ರೆ ನಾವು ಹಲಸಿಗೆ ಹೋಗ್ತಕ್ಕಂಥ ಒಂದು ಮಾರ್ಗ ಇದು ಹಲಸಿ. ಹಾಗೆ ಹಲಸಿಯ ಬಸ್ ಸ್ಟ್ಯಾಂಡು, ಹಲಸಿಯ ಸರ್ಕಲ್ಲು. ಆ ಸರ್ಕಲಿಂದ ರೈಟ್ ಸೈಡಲ್ಲಿ ಹೋಗ್ಬಿಡಬೇಕು. ರೈಟ್ ಸೈಡ್ ಹೋಗಿಬಿಟ್ರೆ ಹೀಗೆ ಸ್ವಲ್ಪ ಹೋದ ನಂತರ ಮತ್ತೆ ರೈಟಿಗೆ ಹೋಗಬೇಕು. ಅದು ಪ್ರವಾಸಿ ವಸತಿ ನಿಲಯ. ಈ ರೀತಿಯಾಗಿರ್ತಕ್ಕಂಥ ರಸ್ತೆ ಇದೆ. ಅಲ್ಲಿ ಚೆನ್ನಾಗಿರೋ ರಸ್ತೆ ಇಲ್ಲ, ಕಲ್ಲು ಮತ್ತು ಮಣ್ಣಿನಿಂದ ಕೂಡಿರ್ತಕ್ಕಂಥ ರಸ್ತೆ ಇದೆ. ಮೇಲ್ಗಡೆನೂ ಕೂಡ ಬೈಕನ್ನು ತೆಗೆದುಕೊಂಡು ಹೋಗ್ಬೋದು. ತುಂಬ ರಸ್ತೆ ಚೆನ್ನಾಗಿಲ್ಲ, ತುಂಬ ಕ್ರಿಟಿಕಲ್ ಇರುತ್ತೆ. ಚೆನ್ನಾಗಿ ಓಡಿಸೋರಿದ್ದರೆ ತೆಗೆದುಕೊಂಡು ಹೋಗ್ಬೋದು, ಇಲ್ಲ ಅಂತಂದರೆ ಕೆಳಗಡೆನೇ ಇಟ್ಟು ಸ್ವಲ್ಪ ದೂರ ನಡೆದರೆ ಸಾಕು. ಕರ್ನಾಟಕದ ಸುಂದರ ನಗರವಾದ ಬೆಳಗಾವಿ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಕಾವಲು ಪಡೆ ಕೇಂದ್ರವಾಗಿ ಪ್ರಾಮುಖ್ಯತೆ ಪಡೆದಿತ್ತು. ತನ್ನದೇ ಆದ ಪ್ರಾಕೃತಿಕ ಸೌಂದರ್ಯ, ಚಾರಿತ್ರಿಕ ಕೋಟೆ ಮತ್ತು ದೇವಾಲಯಗಳ ಕಾರಣ ಬೆಳಗಾವಿ ಸುಂದರ ನಗರಗಳ ಪೈಕಿ ಸ್ಥಾನ ಪಡೆದಿದೆ. ಬ್ರಿಟಿಷ್ ದರ್ಬಾರ್ ನಡೆಯುತ್ತಿದ್ದ ಕಾಲದಲ್ಲಿ ಮಹತ್ವದ ಸೇನಾ ನೆಲೆಯನ್ನು ಬೆಳಗಾವಿ ಹೊಂದಿತ್ತು. ಬಿಜಾಪುರ ದೊರೆ ಆದಿಲ್ ಶಾ, ಪುಣೆಯ ಮರಾಠ ದೊರೆಗಳ ಮತ್ತು ಮೊಘಲ್ ದೊರೆಗಳ ಕಾಲದಲ್ಲೂ ಇದು ಪ್ರಮುಖ ಕೇಂದ್ರವಾಗಿ ಹೆಸರಾಗಿತ್ತು. ಈ ಹಲಸಿಯು ಖಾನಾಪುರ ತಾಲೂಕಿನಲ್ಲಿರುವುದು. ಹಲಸಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿರುವುದು. ಬೆಳಗಾವಿ ನಗರದಿಂದ ಹಲಸಿ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಜಗತ್ತಿನ ಅಳಿದುಳಿದ ನೈಸರ್ಗಿಕ ಅರಣ್ಯಗಳಲ್ಲಿ ಒಂದಾದ ಸಹ್ಯಾದ್ರಿಯ ಮಡಿಲಲ್ಲಿರುವ ಬೆಳಗಾವಿ ಜಿಲ್ಲೆಯ ಈ ಭಾಗ ಅತ್ಯಂತ ರಮಣೀಯ. ಪ್ರಕೃತಿಯ ರಮಣೀಯ ಸೊಬಗಿನ ತೋಳತೆಕ್ಕೆಯಲ್ಲಿರುವ ಜಿಲ್ಲೆ ಬೆಳಗಾವಿ. ಕರುನಾಡಿನ ವೈಭವವನ್ನು ಮೆರೆದು ಸ್ವಾತಂತ್ರ್ಯ ಸಂಗ್ರಾಮದ ಕೆಚ್ಚನ್ನು ತೋರಿದ ವೀರರಾಣಿ ಚೆನ್ನಮ್ಮನ ಹೆಮ್ಮೆಯ ನಾಡು ಬೆಳಗಾವಿ. ಇಂತಹ ಜಿಲ್ಲೆಯ ರುದ್ರ ರಮಣೀಯ ತಾಣಗಳು ಹಾಗೂ ಐತಿಹಾಸಿಕ ಸ್ಥಳಗಳ ವಿಹಂಗಮ ನೋಟದ ಸ್ಥೂಲ ಪರಿಚಯವನ್ನು ತಮ್ಮ ಕೈಯಲ್ಲಿ ಇಡುತ್ತಿದ್ದೇವೆ. ಮಲಪ್ರಭಾ ದಕ್ಷಿಣದಲ್ಲಿ, ಘಟಪ್ರಭಾ ಮಧ್ಯದಲ್ಲಿ ಮತ್ತು ಕೃಷ್ಣೆ ಉತ್ತರದಲ್ಲಿ, ಹೀಗೆ ಜಿಲ್ಲೆಯಲ್ಲಿ ಮೂರು ನದಿಗಳು ಹರಿಯುತ್ತಿರುತ್ತವೆ. ಪಶ್ಚಿಮಕ್ಕೆ ಕರಾವಳಿ ಮತ್ತು ಸಹ್ಯಾದ್ರಿಯ ಬೆಟ್ಟಗಳ ಸಾಲುಗಳಲ್ಲಿ ಮಲೆನಾಡು ಹಾಗೂ ಪೂರ್ವದಲ್ಲಿ ಸಮೃದ್ಧ ಬೆಳವಲು ನಾಡುಗಳಿಂದ ಕೂಡಿದ ಜಿಲ್ಲೆ. ಪ್ರವಾಸಿಗರು ಈ ಪ್ರಕೃತಿಯ ಸೊಬಗನ್ನು ನೋಡಿದ ನೋಡಿಯೇ ಸವಿಯಬೇಕು. ವಿಭಿನ್ನತೆಯಲ್ಲೂ ಏಕತೆಯನ್ನು ಹೊಂದಿರುವ ನಮ್ಮ ಭಾರತೀಯ ಸಂಸ್ಕೃತಿಯ ಹಿಂದೂ ಮುಸ್ಲಿಂ ಹಾಗೂ ಕನ್ನಡ ಮರಾಠಿ ಸಂಸ್ಕೃತಿಯ ಸಮ್ಮಿಲನಗಳ ಸಕಾರವನ್ನು ಸವಿಯಲಿ ಎನ್ನುವುದು ನಮ್ಮ ಬಯಕೆ. ಹಲಸಿಯ ನೈಋತ್ಯಕ್ಕೆ ಸ್ವಲ್ಪ ದೂರದಲ್ಲಿ ಕಲ್ಲಿನ ಶಿಖರದ ಮೇಲೆ ಎರಡು ದೇವಾಲಯಗಳನ್ನು ಹೊಂದಿರುವ ನೈಸರ್ಗಿಕ ನೀರಿನ ತೊಟ್ಟಿಯಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ ಇದು.
ಈ ರಾಮತೀರ್ಥಕ್ಕೆ ರಾಮೇಶ್ವರ ಅಂತಲೂ ಕೂಡ ಕರೀತಾರೆ. ರಾಮೇಶ್ವರನಿಗಾಗಿ ಶಿವನಿಗೆ ಸಮರ್ಪಿತವಾದ ಮುಖ್ಯ ಕಟ್ಟಡವು ಮಂಟಪವನ್ನು ಹೊಂದಿರುವ ಸರಳ ಕಲ್ಲಿನ ರಚನೆಯಾಗಿದೆ. ಸಭಾಂಗಣದ ಕಂಬಗಳು ತೊಟ್ಟಿಯಲ್ಲಿಯೇ ನಿಂತಿವೆ. ಗರ್ಭಗುಡಿಯ ಮೇಲಿನ ಶಿಖರವು ವರಾಹ ನರಸಿಂಹದ ಶೈಲಿಯನ್ನು ಹೋಲುತ್ತದೆ ಮತ್ತು ಇದು ಬಹುಶಃ ಅದೇ ಅವಧಿಗೆ ಸೇರಿದೆ. ಕೆಲವು ಗೋಡೆಗಳು ಮತ್ತು ಬಾಗಿಲಿನ ಚೌಕಟ್ಟಿನ ಭಾಗಗಳನ್ನು ಹೊಂದಿರುವ ಮೂರನೆಯ ಪಾಳುಬಿದ್ದ ದೇವಾಲಯವು ದಕ್ಷಿಣಕ್ಕೆ ಸ್ವಲ್ಪ ದೂರದಲ್ಲಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದೇ ರಾಮತೀರ್ಥ. ಸುತ್ತಲೂ ಪಶ್ಚಿಮ ಘಟ್ಟಗಳ ರಮಣೀಯ ಸೌಂದರ್ಯವನ್ನು ವೀಕ್ಷಣೆ ಮಾಡಬಹುದು. ಈ ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಸಹ್ಯಾದ್ರಿ ಎಂದು ಕರೆಯುತ್ತಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ಪಶ್ಚಿಮ ಘಟ್ಟಗಳನ್ನು ವಿಶ್ವ ಪಾರಂಪರಿಕ ತಾಣವೆಂದು ಘೋಷಿಸಲಾಗಿದೆ. ಕರ್ನಾಟಕದಲ್ಲಿ ಒಟ್ಟು ಮೂರು ವಿಶ್ವ ಪಾರಂಪರಿಕ ತಾಣಗಳಿವೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಂಪಿಯನ್ನು ವಿಶ್ವ ಪಾರಂಪರಿಕ ತಾಣದ ಪಟ್ಟಿಗೆ ಸೇರಿಸಲಾಗಿದೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಟ್ಟದಕಲ್ಲು, ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲನ್ನು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಲಾಗಿದೆ. ಹಾಗೆ ಎರಡು ಸಾವಿರ ಹನ್ನೆರಡರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟಗಳನ್ನು ಕೂಡ ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ರಾಮತೀರ್ಥ ಮಂದಿರ. ಹಲಸಿಯ ಹೊರ ನೈಋತ್ಯಕ್ಕೆ ಹೊರ ವಲಯದಲ್ಲಿರುವ ಒಂದು ಗುಡ್ಡದ ಮೇಲೆ, ದೊಡ್ಡ ಕಲ್ಲಿನ ಗುಡ್ಡದ ಮೇಲಿರುವ ರಾಮತೀರ್ಥ ಮಂದಿರ. ಈ ರಾಮತೀರ್ಥ ಮಂದಿರಕ್ಕೆ ಹಾಗೆ ರಾಮೇಶ್ವರ ಅಂತಲೂ ಕೂಡ ಕರೀತಾರೆ. ಆ ಬೆಟ್ಟದ ಮೇಲೆ ನಿಂತು ನಾವು ದೂರದ ಸುಂದರವಾದ ಸೌಂದರ್ಯವನ್ನು ಸವಿಬಹುದು. ಇದು ಈಶ್ವರಲಿಂಗು ರಾಮತೀರ್ಥ ಮಂದಿರ. ಹಾಗೆ ಅಲ್ಲಿ ಎದುರಿಗೆ ವಿಷ್ಣುವಿನ ಚಿಕ್ಕ ಒಂದು ಮಂದಿರವಿದೆ. ಹಾಗೆ ದೂರದಲ್ಲಿಯೂ ಕೂಡ ಒಂದು ಈಶ್ವರಲಿಂಗು ಇದೆ. ಇಲ್ಲಿ ಈ ಕಲ್ಲಿನ ಮಧ್ಯದಲ್ಲಿಯೇ ಒಂದೇನಿದೆ ಅಂದರೆ ಹೊಂಡ ಇದೆ. ನೀರಿನ ಹೊಂಡವನ್ನು ನೀವು ಕೂಡ ವೀಕ್ಷಣೆ ಮಾಡಬಹುದು. ಈ ನೀರಿನ ಹೊಂಡದಲ್ಲಿಯೇ ಆ ದೇವಾಲಯದ ಕಂ ಕಲ್ಲಿನ ಕಂಬಗಳನ್ನು ಕೂಡ ನಿರ್ಮಿಸಲಾಗಿದೆ. ನೀವು ನೋಡ್ತಾ ಇದ್ದೀರಿ ನೋಡಿ, ವೀಕ್ಷಣೆ ಮಾಡ್ತಿದ್ದಲ್ವ, ಇದು ಇದು ರಾಮತೀರ್ಥ ಮಂದಿರ, ಹಲಸಿ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ. ತುಂಬ ಅದ್ಭುತವಾದ ಪ್ರಕೃತಿ ಸೌಂದರ್ಯವಿಲ್ಲಿದೆ. ಇವು ಅದೇ ರಾಮತೀರ್ಥ ಮಂದಿರದಲ್ಲಿರುವ ಒಂದಿಷ್ಟು ಮೂರ್ತಿಗಳು ಏನು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಇವುಗಳು. ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದಾಗ ಈ ರೀತಿಯಾಗಿರ್ತಕ್ಕಂಥ ಸೀನ್ರಿ ಕಾಣಿಸುತ್ತೆ. ಇದು ವಿಭಿನ್ನವಾಗಿರ್ತಕ್ಕಂಥದ್ದು. ಬೇಸಿಗೆಯ ಸಮಯದಲ್ಲಿ ಒಂದು ರೀತಿ ಕಂಡ್ರೆ, ಹಾಗೆ ಮಳೆಗಾಲದಲ್ಲಿ ಕೂಡ ವಿಭಿನ್ನವಾಗಿ ಕಾಣುತ್ತೆ. ತುಂಬ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಸ್ಥಳ ಇದು.
ಸೊ ಈ ರೀತಿ ದೂರದ ಒಂದಿಷ್ಟು ಬೆಟ್ಟಗಳು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ತುಂಬ ಪ್ರಕೃತಿ ಸೌಂದರ್ಯ ಮಾತ್ರ ತುಂಬ ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ಇದು. ಆದರೆ ಹೋಗಬೇಕಾದ್ರೆ ರಸ್ತೆ ಮಾತ್ರ ಅಷ್ಟು ಚೆನ್ನಾಗಿಲ್ಲ. ಸೊ ಅಂದರೆ ಕಲ್ಲು ಮಣ್ಣಿನಿಂದ ಕೂಡಿರ್ತಕ್ಕಂಥ ರಸ್ತೆ. ಎಲ್ಲರಿಗೂ ಬೈಕಲ್ಲಿ ಮೇಲ್ಗಡೆ ತೊಗೊಂಡು ಹೋಗ್ಲಿಕ್ಕಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾರು ಚೆನ್ನಾಗಿ ಬೈಕ್ ಓಡಿಸ್ತಾರೆ ಅವರು ತೆಗೆದುಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಸ್ವಲ್ಪ ಒಂದು ನಾಲ್ಕುನೂರು ಐದುನೂರು ಮೀಟರ್ ನಡೆದರೆ ಆ ದೇವಸ್ಥಾನವನ್ನು ತಲುಪಬಹುದು. ಅದೇ ಹಲಸಿಯಲ್ಲಿ ಕೂಡ ಭೂವರಹ ನರಸಿಂಹ ದೇವಸ್ಥಾನವೂ ಕೂಡ ಇದೆ. ನೀವು ರಾಮತೀರ್ಥ ವೀಕ್ಷಣೆಗೆ ಹೋದರೆ ಭೂವರಹ ನರಸಿಂಹ ದೇವಸ್ಥಾನವನ್ನು ಕೂಡ ನೋಡ್ಕೊಂಡು ಬರ್ಬೋದು. ಈ ಹಲಸಿ ಕದಂಬರ ಎರಡನೆಯ ರಾಜಧಾನಿಯಾಗಿತ್ತು. ಈ ಪ್ರಕೃತಿ ಸೌಂದರ್ಯವನ್ನು ನೀವು ಕೂಡ ಸವಿರಿ, ಹಾಗೆ ಇಲ್ಲಿರುವ ಪರಿಸರವನ್ನು ರಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.